ಮಾರೋದು ಹಿಂದೂಗಳೇ ಆದ್ರೆ ಮುಸಲ್ಮಾನ್ ಬಂಧುಗಳು ರೇಷ್ಮೆ ತೆಗೀಲಿಲ್ಲ ಅಂದ್ರೆ ಮುಂದಕ್ಕೆ ಹೋಗೋದಿಲ್ಲ ಅವರೇ ಕಷ್ಟ ಬಿದ್ದು ರೇಷ್ಮೆ ಅವರೇ ಮತ್ತೆ ಅದನ್ನ ಟ್ರಿಸ್ಟ್ ಮಾಡೋದು ಅವರೇ ಮತ್ತೆ ಸೀರೆ ಉಟ್ಕೊಳೋದು ಹಿಂದೂ ಮಹಿಳೆಯಲೆ ಆದ್ರೆ ಇದು ಹೆಂಗಿದೆ ಅಂದ್ರೆ ಬಾಂಧವ್ಯ ಒಬ್ರಿಗೊಬ್ರು ಒಬ್ಬರು ಒಬ್ರು ಬಿಡ್ತೀರಾ ಎಲ್ಲರೂ ಇರಬೇಕು ಅಂತ ಆದ್ರೆ ಕೆಲವರು ಅನ್ಎಜುಕೇಟೆಡ್ಸು ಗೊತ್ತಿಲ್ಲದಿರೋರು ಸುಮ್ನೆ ಅದನ್ನ ಎತ್ಕಟ್ಟಿ ಮಾಡಿ ಸಣ್ಣ ಪಣ್ಣ ಮಾಡ್ತಾ ಇರ್ತಾರೆ ದಯವಿಟ್ಟು ಆತರ ಏನು ಆಗ್ತೀರಾ ಅವ್ರದೇ ದೇವ ಪೂಜೆ ಆದ್ರೂ ನಾವು ಹೋಗ್ಬೇಕು ನಮ್ದೇವ್ ಆದ್ರೂ ಅವರು ಆಗ್ಬೇಕು ಅವರು ನಮ್ಮ ಜೊತೆ ಭಾಗಿಯಾಗಿ ಎಲ್ಲರೂ ದಯವಿಟ್ಟು ಬರ್ಬೇಕು ಅಂತ ಹೇಳ್ತಾ ಈ ಸಭೆನ ಯಶಸ್ವಿ ಮಾಡಬೇಕು ಅಂತ ಹೇಳ್ತಾ ಶಾಂತಿಯುತವಾಗಿ ಈಗ ಹೆಚ್ಚು ಕಮ್ಮಿ ಸುಮಾರು ಸಾಹೇಬರು ಬಂದಾಗಿಂದ ನಮ್ಮೂರಲ್ಲಿ ಈ ತರ ಯಾವುದು ಗಲಭೆ ಆಗ್ಬೋದು ಏನೇ ಆಗ್ಬೋದು ಈ ಪುಡಾರಿಗಳು ಕೆಲಸಕ್ಕೆ ಬಾರ್ದವ್ರು ಅವರು ಇವರು ಸಣ್ಣ ಬಣ್ಣವ್ರಿಗೆ ಸೊಪ್ಪು ಒಪ್ನಾಗ್ಬಿಟ್ಟಿದ್ದಾರೆ ನಮ್ಮ ಸಾಹೇಬರು ರಾತ್ರಿ ಕನ್ಸಲ್ಲಿ ಬರ್ತಾರೆ ಅವರು ಏನಾದರೂ ಮಾಡಬೇಕು ಅಂತ ಅವರು ಅದನ್ನು ಕಾಪಾಡೋದಕ್ಕೆ ಅವ್ರು ಕರೆಕ್ಟಾಗಿದ್ದಾರೆ ಈಗ ಅದರಲ್ಲೂ ಸಹ ನಾವು ನಮ್ಮ ತಪ್ಪುಗಳು ಮಾಡಬಾರ್ದು ಅಂತ ಹೇಳ್ತಾ ಪ್ರತಿಯೊಬ್ಬರು ಶಾಂತಿಯುತವಾಗಿ ಏನಾದರೂ ಸಣ್ಣ ಬಣ್ಣ ಬಂದರೆ ಅವ್ರವ್ರಿಗೂ ನಾವು ಹೋಗಲೇಬಾರ್ದು ನಾವೇ ಅದನ್ನು ಅಲ್ಲೇ ಕ್ಲಿಯರ್ ಮಾಡಿಕೊಂಡು ಶಾಂತಿಯುತವಾಗಿ ಎಲ್ಲರೂ ಹೋಗಿ ಮಾಡಬೇಕು ಅಂತ ಅದ್ರ ಮೇಲೆ ಬಂದರೆ ಅವರು ಅದನ್ನು ಕಂಟ್ರೋಲ್ ಮಾಡುವಂಥದ್ದು ಇದ್ದೇ ಇರುತ್ತೆ ಡಿಪಾರ್ಟ್ಮೆಂಟ್ ಅಲ್ಲಿವರೆಗೂ ಹೋಗಬಾರ್ದು ಇದು ಒಂಥರ ನಮ್ಮ ಊರಲ್ಲಿ ಹಬ್ಬ ಇದ್ದಂಗೆ ದಯವಿಟ್ಟು ಇದನ್ನು ಯಶಸ್ವಿ ಮಾಡಬೇಕು ಅಂತ ಎಲ್ಲರಲ್ಲಿ ಗಣ್ಯ ವ್ಯಕ್ತಿಗಳಲ್ಲಿ ಹೇಳ್ತಾ ನಾನು ಎರಡು ಮಾತು ಮಾತಾಡೋಕ್ಕೆ ಅವಕಾಶ ನಮ್ಮ ಗೌಡ್ರು ಏನು ಈಗಾಗಲೇ ಪ್ರಸ್ತಾಪ ಕೊಟ್ಟಿದ್ದಾರೆ ಅದು ಸರಿಯಾಗಿದೆ ಅದಕ್ಕೆ ಏನೋ ಬೆಂಬಲ ಇದೆ ಯಾವ ರೀತಿ ಮಾಡಬೇಕಾಗಿದೆ ಅನುಕೂಲವಾಗಿ ಅದಿಲ್ಲ ನಮ್ಮ ಇಲಾಖೆಯವರು ಏನು ಸೂಚನೆ ಕೊಡ್ತಾರೆ ಅದನ್ನು ಪ್ರಕಾರ ಮಾಡಿದ್ರೆ ಎಲ್ಲರೂ ನಮ್ಮ ಕ್ಷೇತ್ರದಲ್ಲಿ ನಮ್ಮ ನಗರದಲ್ಲಿ ಶಾಂತಿ ಇರುತ್ತೆ ಒಂದು ಹಬ್ಬ ಥರ ಒಂದು ಧರ್ಮ ಅಂದರೆ ಒಂದು ದೇವರ ಒಂದು ಕಾರ್ಯಕ್ರಮ ಅಂದರೆ ಎಲ್ಲರೂ ಅದರಲ್ಲಿ ಭಾಗಿಯಾಗ್ತೀವಿ ನಾವು ಸಹ ಆ ಒಂದು ಶ್ರೀರಾಮ ದೇವಸ್ಥಾನ ಅಕ್ಕಪಕ್ಕದಲ್ಲೇ ನಾವು ಹುಟ್ಟಿ ಬೆಳೆದು ಅದು ಅನೇಕ ಕಾರ್ಯಕ್ರಮಗಳನ್ನು ನಾವು ಹೊಡಿದೀವಿ ಈಗಿನಿಂದಾನಲ್ಲ ಈಗ ಬಂದಿರೋವರಿಗೆ ಎಲ್ಲರೂ ವಿಚಾರಗಳು ಇರ್ತಿರಲ್ಲ ಈಗಾಗಲೇ ಹೊಸ ಕಟ್ತಾ ಇದ್ದಾರೆ ಅದಕ್ಕೂ ನಾವು ಪ್ರತಿದಿನವೂ ನಾವು ನಮ್ಮ ಸಂಬಂಧಪಟ್ಟ ಲೀಡರ್ಸ್ ನಟರಾಜಿ ನಮಗೆ ಎಲ್ಲರೂ ಸೇರ್ತಾರೆ ಆ ಟೈಮಲ್ಲಿ ನಾವು ಸಹ ಹೋಗಿ ಕುತ್ಕೊಂಡು ಅಲ್ಲಿ ಏನೇನು ನಡೀತದೆ ಯಾವ ರೀತಿ ಇರುತ್ತೆ ಅದಕ್ಕೆಲ್ಲ ಆಗ್ತಾ ಇರ್ತದೆ ಒಂದು ಒಳ್ಳೆಯ ಕಾರ್ಯಕ್ರಮ ದೇವರು ಅಂದರೆ ಎಲ್ಲರ್ಗೂ ಒಂದು ದೇವರೇ ಅದಕ್ಕೆ ಗೌರವರು ಯಾವ ರೀತಿ ಶಾಂತಿಗೆ ಆಗಿಯೇ ನಾವು ಇದು ಕಾರ್ಯಕ್ರಮ ಮಾಡಬೇಕಂತ ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ ಅದೇ ರೀತಿ ನಡ್ಕೊಂಡು ಹೋದ್ರೆ ಎಲ್ಲರಿಗೂ ಅನುಕೂಲ ಆಗಿರುತ್ತೆ ಎಲ್ಲರಿಗೂ ಆಗಿರುತ್ತೆ ಇದು ನಾವು ಬಹುಮತವನ್ನು ಕೊಡ್ತೀವಿ ಸಹಮತ ಕೊಡ್ತೀವಿ ಇದು ಮಾಡುವುದು ಅದರ ನಮ್ಮ ವ್ಯವಸ್ಥೆಯನ್ನು ಕಾಪಾಡೋದ್ರ ಮುಖಾಂತರ ಹಾಗೂ ನಮ್ಮ ಪೊಲೀಸ್ ಇಲಾಖೆ ಯಾವ ನಿರ್ದೇಶನಗಳನ್ನು ಕೊಟ್ಟಿದ್ದಾರೆ ಅದರ ಅತಿಮಿತಿಯಲ್ಲೇ ಕಾರ್ಯಕ್ರಮವನ್ನು ನಡೆಸೋದ್ರ ಮುಖಾಂತರ ಎಲ್ಲ ಧರ್ಮದ ಮುಖಂಡರು ಸಹ ಅದರಲ್ಲಿ ಪಾಲ್ಗೊಳ್ಳೋದ್ರ ಮುಖಾಂತರ ತುಂಬ ಚೆನ್ನಾಗಿ ಎರಡು ಬಾರಿ ಶ್ರೀರಾಮ ಯಾತ್ರೆಯನ್ನು ಶಿಲ್ಘಟ್ಟ ಜನ ನೆರವೇರಿಸಿದ್ದಾರೆ ಅದೇ ನಿಟ್ಟಿನಲ್ಲಿ ಎಲ್ಲರ ಆಸೆಯ ಮೇರೆಗೆ ಈ ಬಾರಿಯೂ ಸಹ ಶಿಲ್ಗಢದಲ್ಲಿ ಶ್ರೀರಾಮ ಯಾತ್ರೆಯನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರ ಅನಿಸಿಕೆನೂ ಇಷ್ಟೇ ಮೊದಲು ನಾನು ಭಾರತೀಯ ಆಮೇಲೆ ಬೇರೆ ನಮ್ಮ ನಮ್ಮಲ್ಲಿ ಮಾಡಿರ್ತಕ್ಕಂಥ ಒಂದು ಧರ್ಮ ಅದು ಸೆಕೆಂಡ್ರಿ ನಾನು ಭಾರತೀಯ ಅನ್ನೋ ಒಂದು ಇದರಲ್ಲಿ ಶ್ರೀರಾಮ ಶೋಭಾಯಾತ್ರೆಗೆ ಇದಕ್ಕೂ ಮುಂಚೆ ಎಲ್ಲ ಧರ್ಮದ ವಿಶೇಷವಾಗಿ ನಮ್ಮ ಬಾಂಧವರು ತುಂಬ ಮುಸಲ್ಮಾನ್ ಬಾಂಧವರು ಸಹ ಇಲ್ಲಿ ಪ್ರೊಸೆಷನ್ ಬರಬೇಕಾದ್ರೆ ಬನ್ನ ಬಾಗಿ ಭಕ್ತಾದಿಗಳಿಗೆ ನೀರು ಕೊಡೋದ್ರ ಮುಖಾಂತರ ಮಜ್ಜಿಗೆ ಪಾಕೆಟ್ ಕೊಡೋದ್ರ ಮುಖಾಂತರ ಒಂದ್ಸರಿ ಮಳೆ ಬಂತು ಲಾಸ್ಟ್ ಇದರಲ್ಲಿ ಅವರೇ ಅಲ್ಲಿ ಗಾಡಿಗೆ ಇರೋದನ್ನ ತೆರವು ಮಾಡೋದ್ರ ಮುಖಾಂತರ ಆ ಶ್ರೀರಾಮ ಶೋಭಾಯಾತ್ರೆಗೆ ವಿಶೇಷವಾಗಿ ಅವರ ಕೊಡುಗೆನೂ ಇದೆ ಅದರಲ್ಲಿ ಹಾಗಾಗಿ ಈ ಮುಖಾಂತರ ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊತೀನಿ ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆ ಬೆಳಗ್ಗೆ ಹನ್ನೊಂದು ಗಂಟೆ ಅಂತ ಹೇಳಿದ್ರೆ ಅವರು ಬೆಳಗ್ಗೆ ಹತ್ತು ಗಂಟೆಗೆ ಬಂದರಲ್ಲ ಹಾಜರಿರ್ತಾರೆ ಲಾಸ್ಟ್ ಇಯರ್ ಅಷ್ಟೇ ಉರಿ ಬಿಸಿಲಿನಲ್ಲೂ ಸಹ ಎಲ್ಲ ನಮ್ಮ ಪೊಲೀಸ್ ಇಲಾಖೆಯವರು ಅವರ ಶಕ್ತಿ ಮೀರಿ ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ ಅವರಿಗೆ ಎಲ್ಲರ ಪರವಾಗಿ ನಮ್ಮ ಶಿಡ್ಲಿಗಡ ಜನತೆ ಪರವಾಗಿ ಮೊದಲಿಗೆ ಅವರಿಗೆ ನಾವು ಹೃತ್ಪೂರ್ವ ಒಂದು ವಂದನೆಗಳನ್ನು ನೋಡ್ತೀವಿ ಈ ಕುರಿತಾಗಿ ನಾವು ನಮ್ಮ ಶ್ರೀನಿವಾಸ ಸರ್ ಅವರ ಒಂದು ಕಡೆ ಮೇರೆಗೆ ನಾವು ಎಸ್ ಪಿ ಸಾಹೇಬರನ್ನ ಭೇಟಿ ಮಾಡಿದ್ವಿ ಅವರ ಹತ್ರ ಕೂತಿರಬೇಕಾದ್ರೆ ಅವರು ಒಂದು ಮಾತು ಹೇಳಿದ್ರು ಗೋಡ್ರೆ ಶಿಟ್ಲಘಟ್ಟದಲ್ಲಿ ಧಕ್ಕೆ ಬರದಂಗೆ ಒಬ್ಬ ವ್ಯಕ್ತಿಗೆ ಸ್ವಾತಂತ್ರ್ಯವನ್ನು ಕಳಿಯಬಾರದು ಅನ್ನೋ ಒಂದು ತಾವೆಲ್ಲ ಹೇಳಿದ್ವಿ ಅದಕ್ಕೆ ನಾವೆಲ್ಲ ಬದ್ರಾಗಿರ್ತೀವಿ ಸಾಮರಸ್ಯ ಭಾವೈಕ್ಯತೆ ಯಾವಾಗ ಅದು ದೇಶ ಮತ್ತು ರಾಜ್ಯ ರಾಜ್ಯಕ್ಕಂಥ ವಾತಾವರಣ ಪರಿಸರ ಬಹಳ ಸುಭದ್ರವಾಗಿರ್ತದೆ ಅಂತ ಹೇಳಿಕೆ ಬಯಸ್ತೇನೆ ಏನಿವತ್ತು ಇಪ್ಪತ್ತೈದನೇ ತಾರೀಕು ಭಾನುವಾರ ದಿವಸ ಯೋಗ ಯಾತ್ರೆ ಅವೆಲ್ಲ ಏನೇನು ಹೇಳಿದರೆ ಅದೆಲ್ಲ ನಾನು ಇನ್ನೊಂದು ತಿಳ್ಕೊತೀನಿ ನಗರದಲ್ಲಿರ್ತಕ್ಕಂಥ ಮತ್ತು ತಾಲೂಕಿನಾದ್ಯಂತ ಎಲ್ಲ ನಮ್ಮ ಭಾರತದ ಪ್ರಜೆಗಳು ನಾವು ತಾಲೂಕಿನಾದ್ಯಂತ ಶಿಂಗಡ ತಾಲೂಕಿನ ಎಲ್ಲ ಪ್ರಜೆಗಳು ವ್ಯಾಪಾರ ವ್ಯವಹಾರಗಳೆಲ್ಲ ಮಾಡ್ಕೊತೀವಿ ಪ್ರತಿಯೊಂದು ನಿಮ್ಮಲ್ಲಿ ವ್ಯವಹಾರಗಳಿರ್ತವೆ ಅದೇ ಥರ ವ್ಯವಹಾರ ಮಾಡ್ಕೊಂಡು ಹೋಗಿ ಪೊಲೀಸ್ ಜೊತೆ ಕೈ ಜೋಡಿಸ್ಬೇಕಾಗುತ್ತೆ ನೀವು ನಾವು ಪ್ರಾಣಿ ಜೊತೆ ಏನು ಕಾರ್ಯಕ್ರಮಗಳು ಸ್ಟಾರ್ಟ್ ಮಾಡ್ಕೊಳ್ತೀರಿ ಅದನ್ನು ನೀಟಾಗಿ ಯಾಕಂದರೆ ಈ ರೋಡು ಡಬಲ್ ರೋಡ್ ಆಗುತ್ತೆ ದುಡ್ಡು ರೋಡ್ ಇರೋದು ಈ ನಡುವೆ ರೋಡ್ ಚೆನ್ನಾಗಾಗಿದೆ ಜನ ವೆಹಿಕಲ್ ನಾವು ಸೈಡ್ ನಾವು ಓದರ್ ಸೇನ್ ಮಾಡಿದ ಅದೇ ಸರ್ ನಡ್ಕೊಂಡು ಹೋಗ್ತೀವಿ ಈ ಸೈಡ್ ನಾವರೆಲ್ಲ ಡಬಲ್ ರೋಡ್ ಮಾಡ್ಕೊಬೇಕಾಗುತ್ತೆ ಸಾರ್ವಜನಿಕರು ತೊಂದರೆ ಆಗಬಾರ್ದು ಮೊದಲೇದೇ ನಾವು ಸಾರ್ವಜನಿಕರು ಧಕ್ಕೆ ಊಟ ಮಾಡೋಕ್ಕೆ ನಾನು ಬಿಟ್ಟಾಗ ಆಮೇಲೆ ಈ ರೋ ಈ ರೋಡ್ ಹೋದ್ಮೇಲೆ ಆ ಕಡೆ ನಾವು ಡೈವರ್ಷನ್ ಮಾಡ್ಕೊತೀವಿ ಬೈಪಾಸ್ ಎಲ್ಲ ಇರ್ತದೆ ಇವೆಲ್ಲ ಮಾಡಿಕೊಂಡು ಅದಕ್ಕೆಲ್ಲ ನಾವು ಮುನ್ನೆಚ್ಚರಿಕೆ ಕಾರ್ಯಗಳು ಮಾಡಿಕೊಳ್ತೀವಿ ಏನು ನಮ್ಮ ಸಲಾಮ್ ಅವರು ಹೇಳಿದ್ರು ಮತ್ತು ನಾರಾಯಣ ಸರ್ ದೇವರು ನಮ್ಮ ಹೊಸರವ್ರು ಹೇಳಿದ್ರು ಶೋಭಾಯಾತ್ರೆ ಇದ್ದ ಒಬ್ಬ ವ್ಯಕ್ತಿನ ಓಡಿ ಮಾತಾಡೋದು ಬೇಡ ಶ್ರೀರಾಮ ದೇವರು ನಮ್ಮ ಮನೆ ದೇವರು ನಮ್ಮ ಮನೆ ದೇವರು ರಾಮೇಶ್ವರ ನಾವು ಸುಖ ಹದಿನಾಲ್ಕು ಹತ್ತು ವರ್ಷಕ್ಕೊಸರ ದೇವರು ಮಾಡ್ತೀವಿ ನಾವು ಮಾಡಬೇಕಾದ್ರೆ ಲಕ್ಷಾಂತರ ಜನ ಸೇರ್ತಾರೆ ಈ ವರ್ಷ ಭರವಸೆ ಮಾಡ್ಬೋದು ಆದರೆ ನಾವು ನಾನು ಇರುವ ನಮ್ಮ ತಿಂಗಳಾಗಿ ಬಂದು ಸುಮಾರು ಕಾರ್ಯಕ್ರಮ ಮಾಡಿದ್ದೀವಿ ರಂಜಾನ್ ಹಬ್ಬ ಇರ್ಬೋದು ಭಗೀತ ಇರ್ಬೋದು ಈದ್ ಮಿಲಿದ್ದ ಇರ್ಬೋದು ಶ್ರೀಕೃಷ್ಣ ಜಯಂತಿ ಇರ್ಬೋದು ಎಲ್ಲಮ್ಮ ದೇವಿ ರೇಣುಕಾ ಎಲ್ಲಮ್ಮ ದೇವಿ ಮೌಜಮ್ಮ ಕರ್ಗ ಈ ಗಂಗಮ್ಮ ಕರ್ಗ ಆಮೇಲೆ ಕರ್ತಮ್ಮ ಕರ್ಗ ಮತ್ತು ಎಲ್ಲ ಜಯಂತಿಗಳು ಕೂಡ ಭಾಳ ಚೆನ್ನಾಗಿ ನಮ್ಗೆ ಯಾರು ಪೊಲೀಸ್ ಇಲಾಖೆಗೆ ಅವಲಿಕಾಗಿ ನಡೆದಿಲ್ಲ ಅದು ನಮ್ಮ ಶಿಲ್ಗಟ್ಟ ಜನತೆ ನಾನು ಅವೆಲ್ಲ ಅಭಾರಿ ನಾವೇನೋ ಹೋಗ್ದಾಗ ನಾವು ರೇಗ್ಬೋದು ಕೋಪ ಯಾರ ಮ್ಯಾಗ ದೃಷ್ಟಿಕೋನ ಇರೋದಿಲ್ಲ ಅಲ್ಲಿ ಇರುವ ತಕ್ಕಂಗೆ ಅಷ್ಟೇ ಕೋಪ ಬರುತ್ತೆ ಬಟ್ ಅವ್ರಿಗೆ ನಾವು ಪೊರೆ ಕೊಡಬೇಕಂತ ಬೆನ್ನೆತ್ಕೊಂಡೋಗಿರುವಂಥ ವ್ಯಕ್ತಿಗಳು ಅಲ್ಲ ನಮ್ಮ ಪೊಲೀಸ್ ಇಲಾಖೆನಾಗಿಲ್ಲ ನೀವು ಕೂಡ ನಮ್ಮ ಪೊಲೀಸರಿಗೆ ಭಾಳ ನಮ್ಮ ನಮ್ಮ ಜಿಲ್ಲೆ ಅಂತ ನೋಡ್ಬರ್ತಾ ಇದ್ದೀವಿ ಜಿಲ್ಲೆ ಕೂಡ ನೋಡ್ತಾ ಇದ್ದೀವಿ ನಮ್ಮ ಪೊಲೀಸ್ ಇಲಾಖೆ ಅದು ನಮ್ಮ ತಾಲೂಕು ಸರ್ಕಾರಲಿರ್ತಕ್ಕಂಥ ಎಲ್ಲ ಪೊಲೀಸರ ಜೊತೆ ಸಹಕಾರ ಮಾಡಿದ್ದೀವಿ ಆಮೇಲೆ ಅನೈತಿಕ ಚಟುವಟಿಕೆಗಳು ಏನೋ ಅಕ್ರಮ ಚಟುವಟಿಕೆಗಳಿಗೆ ಯಾರು ನೀವು ಸಹಾಯ ಮಾಡಲಿಲ್ಲ ಇದುವರೆಗೂ ನನಗೆ ಬಿಡಿ ಅಂತ ಒಬ್ರು ಕೇಳಿಲ್ಲ ಅದನ್ನೇ ಹೇಳ್ತಾಯಿದ್ದೀನಿ ಇಂಥವು ಕೂಡ ಯಾರು ಕೂಡ ಏನೋ ಗಲಾಟೆ ಪಲಾಟ ಬರ್ತದೆ ನಮ್ಮ ಲೆವೆಲಾಗ ಅಲ್ಲೇ ಮೂರ್ಸಿದ ಸಬ್ಇನ್ಸ್ಪೆಕ್ಟರ್ ಲೆವೆಲ್ ಎಲ್ಲ ಸಹಾಯ ಮಾಡಿರ್ತೀವಿ ಅದನ್ನೂ ಒಂದು ದೃಷ್ಟಿಯಲ್ಲಿ ಇಟ್ಕೊಳ್ಳಿದ್ದೀನಿ ಪೊಲೀಸರು ಸಂಘರ್ಷಕ್ಕೆ ಬರಬೇಡಿ ನಾವು ನೀವೆಲ್ಲ ಹೊಂದಾಣಿಕೆ ಮಾಡಿಕೊಂಡು ಒಂದು ಕಾರ್ಯಕ್ರಮನ ಈ ಸಾರಿ ಯಶಸ್ವಿಗೊಳಿಸೋಣ ಎಲ್ಲ ಬಾಂಧವ್ರಿಗೂ ಎಲ್ಲಾರಿಗೂ ಈ ಸೇವೆಯಿಂದ ಪ್ರಾರ್ಥನೆ ಮಾಡ್ತೀನಿ ಮತ್ತು ನಾನು ನಾವು ಹೇಳ್ತಕ್ಕಂಥ ಒಂದು ಕೆಲವು ಸೂಚನೆ ಕೊಡ್ತೇವೆ ಅದನ್ನು ನಾನು ನಮಗೆ ಹೇಳ್ತೀನಿ